ಇತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾ ಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ. ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಂ ಆನತೋಸ್ಮಿ. ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಕುಬೇರ ಅನುಗ್ರಹಿಸಿ ಹೊರಟು ಹೋದ ಬಳಿಕ ಬಹಳ ದೀರ್ಘಕಾಲದ ತನ್ನ ರಾಜ್ಯಭಾರವನ್ನು ನಡೆಸಿದ ಧ್ರುವ ಆ ಕಾಲದ ಅತ್ಯಂತ ಉತ್ತಮ ಚಿಂತನಾಶೀಲ ರಾಜ ಎನಿಸಿ ಕ್ಷಾತ್ರದ ತೇಜಸ್ಸಿಗೆ ಹೊಸ ಭಾಷ್ಯವನ್ನೇ ಬರೆದ. ಈ ರೀತಿ ತನ್ನ ರಾಜ್ಯಭಾರವನ್ನು ಮುಗಿಸಿ ಧ್ಯಾನ ಅನುಷ್ಠಾನಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ಅತ್ಯಂತ ನಿಷ್ಠೆಯಿಂದ ತನ್ನ ಪ್ರಾಣವನ್ನ ಉತ್ಕ್ರಮಣಗೊಳಿಸಿ ಉತ್ಕ್ರಾಂತಿ ಯೋಗದಿಂದ ಭಗವಂತನ ಸನ್ನಿಧಾನವನ್ನ ಅನುಭವಿಸುತ್ತಾ ಪ್ರಾಣವನ್ನ ತೊರೆದ್ರೆ ಆಗ ಎಲ್ಲ ದೇವತೆಗಳು ನನ್ನ ಸ್ವಾಗತ ಮಾಡುವರೇ. ಬಾ ಬಾ, ನೀನು ಇಂಥ ಜಾಗದಲ್ಲಿ ಬಂದು ಸೇರ್ಲಿಕ್ಕೆ ಯೋಗ್ಯವಾದ ರೀತಿಯ ಕರ್ತವ್ಯವನ್ನು ನಿರ್ವಹಿಸಿದ್ದೆ, ಆದ್ರಿಂದಾಗಿ ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತೇವೆ ಅಂತ ಮುಖ್ಯವಾಗಿ ಸನಕಾದಿಗಳು ಅವನ ಎದುರುಗಡೆ ಬರ್ತಾರೆ. ಸನಕಾದಿಗಳು ಬಂದು ನಾರಾಯಣನೇ ಸ್ವತಃ ನಿನ್ನನ್ನ ಕರೆದೊಯ್ಯುವುದಕ್ಕಾಗಿ ಈ ವಿಮಾನವನ್ನ ಕಳುಹಿಸಿಕೊಟ್ಟಿದ್ದಾರೆ ಅಂತ ಅದರಲ್ಲಿ ಅವನನ್ನ ಕೂಡಿಸಿಕೊಳ್ತಾರೆ. ದಾರಿಯಲ್ಲಿ ಅನೇಕ ಸಂಗತಿಗಳನ್ನ ಮಾತಾಡ್ತಾ ಭಗವಂತನ ಅಸಾಧಾರಣವಾದ ಗುಣಧರ್ಮಗಳ ಬಗ್ಗೆ ಅವರು ಅಲ್ಲಿ ಚರ್ಚೆಯನ್ನು ಕೂಡ ಮಾಡ್ತಾರೆ. ಹಾಗೆ ಮಾಡುವ ಕೆಲವು ಸಂಗತಿಗಳನ್ನ ನಾವು ನೋಡಿದೆವು. ನಕ್ಷತ್ರ ಲೋಕಗಳ ವೈಶಿಷ್ಟ್ಯವನ್ನ ನೀನು ಹೊಂದಿದವನಿದ್ದಿ ಅಂತೆಲ್ಲ ಹೇಳಿ ನಿನ್ನ ಪೂರ್ವಿಕರು ಈ ರೀತಿಯ ಒಂದು ಉಪಾಸನೆಯನ್ನ ಪಡೆದು ಅನುಭವಿಸ್ಲಿಕ್ಕೆ ಅವರಿಗೆ ಅವಕಾಶ ಸಿಗ್ಲಿಲ್ಲ, ನೀನು ಅಂತಹದ್ದೊಂದು ವಿಶಿಷ್ಟ ಅವಕಾಶವನ್ನ ಪಡೆದಿದ್ದಿ ಅಂತ ಹೇಳಿ ಅವನನ್ನ ತುಂಬಾ ಗೌರವದಿಂದ ಕಾಣ್ತಾರೆ. ಅದರಲ್ಲೂ ಮೈತ್ರೇಯರು ಹೇಳ್ತಾರೆ, ಹರಿಯ ಈ ಭಕ್ತರ ಮಾತನ್ನ ಕೇಳಿ ಧ್ರುವರಾಜ ತುಂಬಾ ಸಂತೋಷ ಪಡ್ತಾನೆ. ದಾರಿಯಲ್ಲೇ ಹೋಗುವಾಗ ಆಕಾಶಗಂಗೆಯಲ್ಲಿ ಮಿಂದು ಅವರನ್ನ ಪೂಜಿಸಿ ಮತ್ತೆ ಮುಂದುವರೆದರು. ಹೇಗಿತ್ತು ಅನ್ನೋದ್ರ ವರ್ಣನೆ ಇದೆ. ಹೇಗೆ ಅವನು ಮನೆಗೆ ದೇವರ ದರ್ಶನವನ್ನು ಪಡೆದು ಬಂದಾಗ ಒಂದು ವೈಭವದ ವರ್ಣನೆ ಇತ್ತಲ್ವಾ, ಅದೇ ತರದ ವರ್ಣನೆ ಮತ್ತೆ ಈತ ಉತ್ತಮ ಸಾಧನೆಯನ್ನು ಮಾಡಿ ಧ್ರುವಲೋಕದ ಕಡೆಗೆ ಸಾಗುವಾಗ ಏನೇನಿತ್ತು ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ದಾರಿಯಲ್ಲಿ ದುಂದುಭಿಗಳು ಮೊಳಗಿ, ಮೃದಂಗಗಳು ಬಾರಿಸಲ್ಪಟ್ಟವು, ಪಣಗಳು ನಾದಗೈದವು, ಗಂಧರ್ವ ಶ್ರೇಷ್ಠರು ಹಾಡಿದ್ರು. ನಿರಂತರ ಹೂ ಮಳೆ ಸುರಿತಾನೆ ಇತ್ತು. ಯಾರೋ ಎರಡು ಬಕೆಟ್ ಇಟ್ಕೊಂಡು ಖಾಲಿ ಆದ್ಮೇಲೆ ಏನು ಅಂತ ಆಕಾಶ ನೋಡೋರ್ ತರ ಪರಿಸ್ಥಿತಿ ಬರ್ಲಿಲ್ಲ. ನಿರಂತರ ಗೌರವದ ಸೂಚನೆ ಅನ್ನುವ ಹಾಗೆ ಅವನ ತಲೆ ಮೇಲೆ ಆ ಕಾರ್ಯ ನಿರಂತರ ನಡೀತಾನೆ ಇತ್ತು. ಆಗ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತಾರೆ ಅಥವಾ ಉತ್ತಮ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಾದಾಗ ಒಂದು ಸಣ್ಣ ತನ್ನ ಕೋರಿಕೆಯನ್ನ ಆ ಹಿರಿಯರ ಮುಂದೆ ಇಡ್ತಾನೆ. ಸಚ ಸ್ವರ್ಲೋಕಮಾರೋಕ್ಷ್ಯನ್ ಸುನೀತಿಂ ಜನನೀಂ ಧ್ರುವ ಅನ್ವಸ್ಮರದಹಂ ಹಿತ್ವಾ ನೈನಾಂ ಯಾಸ್ಯೇ ತ್ರಿವಿಷ್ಟಪಂ. ಗುರುಗಳೇ, ಹಿರಿಯರೇ, ಅವನಿಗೆ ಮೇಲಕ್ಕೆ ಹೋಗುವಾಗ ಆ ಅಂತರಿಕ್ಷದ ಲೋಕದಲ್ಲಿ ದಾಟ್ತಾ ಇರ್ಬೇಕಾದ್ರೆ ತನ್ನ ಹುಟ್ಟಬ್ಬೆಯನ್ನ ನೆನಪಿಸಿಕೊಳ್ತಾನೆ, ತನ್ನನ್ನ ಹೆತ್ತ ತಾಯಿಯನ್ನ ಭಕ್ತಿಯಿಂದ ಸ್ಮರಿಸಿಕೊಳ್ತಾನೆ. ಸುನೀತಿಯನ್ನ ನೆನೆದು ಹೇಳ್ತಾನೆ, ನೈನಾಂ ಹಿತ್ವಾ ತ್ರಿವಿಷ್ಟಪಂ ಯಾಸ್ಯೆ, ನಾನೇನಾದ್ರೂ ಇವತ್ತು ಇಂಥ ಒಂದು ಮಹತ್ವದ ದಾರಿಯನ್ನ ಹೊಂದಿ ದೊಡ್ಡವರ ನಿಮ್ಮೆಲ್ಲರ ಪ್ರೀತಿಯನ್ನ ಸಂಪಾದಿಸಿದ್ದೇನೆ ಅಂದ್ರೆ ಅದಕ್ಕೆ ಕಾರಣ ನನ್ನ ತಾಯಿ. ಆ ತಾಯಿ ಅಲ್ಲದೆ ಇದ್ರೆ ನಾನು ಯಾವ ಕಾರಣಕ್ಕೂ ಇಂಥ ಒಂದು ಎತ್ತರದ ಗುರಿಯನ್ನು ಹೊಂದುತ್ತಾನೂ ಇರ್ಲಿಲ್ಲ. ಸಿಟ್ಟಿನಿಂದ ಇನ್ನೇನೋ ಮಾಡಿ ಇನ್ಯಾರದ್ದೋ ಕೈ ವಶನಾಗಿ ಎಲ್ಲೋ ಪ್ರಾಣವನ್ನೇ ಕಳ್ಕೊಳ್ತಿದ್ದೆ. ಏನು ಅಂತ ನನ್ನ ಪರಿಸ್ಥಿತಿ ನನಗೆ ಖಂಡಿತ ಗೊತ್ತಿಲ್ಲ. ಆದ್ರಿಂದಾಗಿ ನಾನೊಬ್ಬನೇ ವಿಷ್ಣುವಿನ ಧಾಮಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನನ್ನ ಈ ದಾರಿಯಲ್ಲಿ ಸಲೀಸಾಗಿ ಹೋಗುವುದಕ್ಕೆ ಬೇಕಾದ ಪ್ರೇರಣೆಯನ್ನು ಕೊಟ್ಟವಳು ನನ್ನ ಜೊತೆಗಿದ್ರೆ ಮಾತ್ರ ನಾನು ಅಲ್ಲಿಗೆ ಹೋಗ್ತೇನೆ ಅಂತ ಹಠ ಮಾಡ್ತಾನೆ. ಇತಿ ವ್ಯವಸಿತಂ ತಸ್ಯ ವ್ಯವಧಾಯ ಸುರೋತ್ತಮೌ ದರ್ಶಯಾಮಾಸ ತುರ್ದೇವೀಂ ದೇವಯಾನೀನ ಚಾಗ್ರಗಾಂ. ಆಗ್ಲೇ ಅವರು ಆಶ್ಚರ್ಯ ಆಗುವ ಹಾಗೆ ದಾರಿಯನ್ನ ತೋರಿಸ್ತಾರೆ. ನೋಡ್ತಾನೆ ಮೇಲೆ ಇವನಿಗಿಂತ ಮುಂಚೆ ಒಂದು ವಿಮಾನದಲ್ಲಿ, ದೇವಯಾನದಲ್ಲಿ ಒಂದು ವಿಮಾನದಲ್ಲಿ ಆಳ ತಾಯಿಯನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಅವನಿಗೆ ಸಮಾಧಾನ ಆಗುತ್ತೆ. ಅಂದ್ರೆ ಆ ಆಗ್ಲೂ ಅವನ ಯೋಚನೆ ತನ್ನೊಬ್ಬನ ಬಗ್ಗೆ ಅಲ್ಲ ಅಂತ. ಆದ್ರೆ ಅವಳ ಹಿರಿತನ ಎಷ್ಟು ದೊಡ್ಡದು ಅಂದ್ರೆ ಆ ಕೆಲಸ ಮಾಡಿದ್ದಕ್ಕಾಗಿ ದೇವತೆಗಳನ್ನು ಆಗ್ಲೇ ಗುರುತಿಸಿ ಅವಳನ್ನ ಉತ್ತಮ ಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ತತ್ರ ತತ್ರ ಪ್ರಶಂಸದ್ಭಿಃ ಪಥಿ ವೈಮಾನಿಕೈಃ ಸುರೈಃ ಅವಕೀರ್ಯಮಾಣೋ ದದೃಶೇ ಕುಸುಮೈಃ ಕ್ರಮಶೋ ಗ್ರಹಾನ್. ವಿಮಾನ ಸಂಚಾರಿಗಳಾದ ದೇವತೆಗಳೆಲ್ಲ ಬಾಲ್ಕಾನಿಯ ಬಂಧುಗಳು ಮೋಡದ ಮರೆಮರೆಗಳಲ್ಲಿ ಅಲ್ಲಲ್ಲಿ ಇವನನ್ನು ಇಣುಕಿ ಇಣುಕಿ ನೋಡುವುದೇನು, ಹೊಗಳುವುದೇನು, ಹಾಡುವುದೇನು, ಸಂತೋಷ ಪಡಿಸುವುದೇನು, ಅವನನ್ನ ಪ್ರಶಂಸಿಸಿ ಅಭಿನಂದಿಸಿ ಪ್ರೀತಿಯಿಂದ ಅವನ ಮೇಲೆ ಹೂಮಳೆಗಳನ್ನ ಚೆಲ್ಲುತ್ತಾ ಹೋಗ್ತಾ ಇದ್ರೆ ಅವನು ಗ್ರಹಗಳನ್ನೆಲ್ಲ ನೋಡ್ತಾ ಹೋಗ್ತಾ ಇದ್ದಾನೆ. ಮುಂದೆ ಶುಕ್ರ, ಶನಿ, ಹಿಂದೆ ಬಂದ ಬುಧ, ಗುರು, ಈ ಎಲ್ಲ ಗುರು ಸ್ಥಾನದಲ್ಲಿ ಗ್ರಹ ಸ್ಥಾನದಲ್ಲಿರುವಂತಹ ಎಲ್ಲರನ್ನು ಗಮನಿಸ್ತಾ ಮುಂದೆ ಹೋಗ್ತಾ ಇದ್ದಾನೆ. ತ್ರಿಲೋಕೀಂ ದೇವಯಾನೇನ ಸೋತಿ ವ್ರಜ ಮುನೀನಪಿ ಪರಸ್ತಾತ್ ತದ್ರುವಗತಿಂ ವಿಷ್ಣೋ ಪದ ಮಥಾಭ್ಯಗಾತ್. ದೇವಯಾನದ ಮಾರ್ಗದಿಂದ ಮೂರು ಲೋಕಗಳನ್ನು ಮೀರುವ ಸಪ್ತರ್ಷಿ ಮಂಡಲವನ್ನ ದಾಟಿ ಅದರ ಆಚೆಗೆ ಎಲ್ಲದಕ್ಕಿಂತ ಉತ್ತಮವಾದ ಸ್ಥಿರವಾದ ಶಿಂಶುಮಾರ ಅನ್ನುವ ಲೋಕವನ್ನ ಹೋಗಿ ಸೇರಿದ. ಯದ್ಭ್ರಾಜಮಾನಂ ಸ್ವರುಚೈವ ಸರ್ವತೋ, ತಾನೇ ತಾನಾಗಿ ಎಲ್ಲದಕ್ಕಿಂತಲೂ ಹೆಚ್ಚು ಬೆಳಗುವ ಆ ಲೋಕದಲ್ಲಿ ಲೋಕಾಸ್ತ್ರಯೋ ಹೆನು ವಿಭ್ರಾಜಂತ ಏತೇ, ಅದರ ಬೆಳಕಿನಿಂದ ಈ ಮೂರು ಲೋಕಗಳು ಬೆಳಗ್ತಾ ಇವೆ ಅನ್ನೋದು ಅವನಿಗೆ ಆಗ ಅರ್ಥ ಆಯಿತು. ತಸ್ಯ ಭಾಸ ಸರ್ವಮಿದಂ ವಿಭಾತಿ ಅಂತ ಮಾತಿದೆ. ಚಂದ್ರನ ಬೆಳಕು, ಸೂರ್ಯನ ಬೆಳಕು ಎಲ್ಲವೂ ಕೂಡ ಅದು ನನ್ನ ಬೆಳಕಿನಿಂದ ಅಂತ ಹೇಳಿದ ಮಾತು ಉಪನಿಷತ್ತಿನಲ್ಲಿದೆ. ಕೃಷ್ಣನು ಗೀತೆಯಲ್ಲಿ ಸ್ಪಷ್ಟವಾಗಿ ಈ ಮಾತನ್ನು ಹೇಳಿದ್ದಾನೆ, ಯಚ್ಚಂದ್ರಮಸಿ ಯಚ್ಚಾಗ್ನೋ ತತ್ತೇಜೋ ವಿದ್ಧಿಮಾಮಕಂ ಅಂತ. ಆದ್ರೆ ಅದು ಇಲ್ಲಿ ಇನ್ನೂ ಸ್ಪಷ್ಟ ಆಗುತ್ತೆ. ಅದು ಯಾವ ರೂಪದಿಂದ ಅಂತಂದ್ರೆ ಶಿಂಶುಮಾರ ರೂಪದಿಂದ ಉಳಿದ ಗ್ರಹ ನಕ್ಷತ್ರಗಳಲ್ಲಿ ಬೆಳಕನ್ನು ಏನು ನಾವು ಕಾಣ್ತೇವೆ ಅದು ಅಲ್ಲಿಂದ ಬಂದ ಪ್ರತಿಫಲ ಅಂತ, ಪ್ರತಿಫಲನಗೊಂಡದ್ದು ಅಲ್ಲಿಂದ ಅಂತ. ಆದ್ರೆ ನತೇ ಖಲಾಜುಷಂತು ಯೇ ತು ಅನುಗ್ರಹಾತ್, ದುರ್ಜನರು ಮಾತ್ರ ಇಂಥ ಲೋಕದ ದಾರಿಯ ಸುಳಿವು ಕೂಡ ಅವರ ಜೀವನದಲ್ಲಿ ಕಾಣುವುದಿಲ್ಲ, ಇದರ ಪರಿಚಯವೇ ಇಲ್ಲ ಅವರಿಗೆ. ವ್ರಜಂತಿ ಭದ್ರಾಣಿ ಚರಂತಿಯೇ ನಿಶಂ, ಯಾರು ಲೋಕಕ್ಕಾಗಿ ಬದುಕನ್ನ ಸಾಗಿಸಿರ್ತಾರೋ, ಸತ್ಕಾರ್ಯಗಳಲ್ಲಿ ಜೀವನವನ್ನ ನಡೆಸಿರ್ತಾರೋ ಅವರು ಮಾತ್ರ ಇಂಥ ಲೋಕದ ದಾರಿಯನ್ನ ಪ್ರವೇಶಿಸ್ತಾರೆ. ಶಾಂತಾ ಸಮದೃಶ ಶುದ್ಧಾ ಸರ್ವಭೂತಾನುರಂಜನಾ ಯಾಂತ್ಯಂಜಸಾಚ್ಯುತ ಪದಂ ಅಚ್ಯುತ ಪ್ರಿಯ ಬಾಂಧವಾ. ಯಾರು ಹೋಗ್ತಾರೆ ಅಲ್ಲಿಗೆ ಅಂತಂದ್ರೆ ವಿಶೇಷವಾದ ಶ್ರದ್ಧೆಯಿಂದ ಕೂಡಿದ ಭಗವಂತನಲ್ಲಿ ಭಕ್ತಿ ಮಾಡಿದವರು, ಎಲ್ಲೆಡೆಯೂ ಭಗವಂತ ಒಂದೇ ರೀತಿಯಾಗಿದ್ದಾನೆ ಅಂತ ಸಮದೃಷ್ಟಿಯಿಂದ ಕೂಡಿದವರು, ಆಂತರ ಶುದ್ಧಿಯನ್ನ ಸಹಜವಾಗಿ ಪಡೆದವರು.
ಸರ್ವಭೂತಾನುರಂಜನ, ಎಲ್ಲ ಭೂತಗಳಿಗೂ ಹಿತವನ್ನೇ ಬಯಸಿ ಎಲ್ಲ ಭೂತಗಳಲ್ಲೂ ನೆಲೆಸಿದ ಭಗವಂತನೇ ಇದರ ನಡೆನುಡಿಗಳಿಗೆ ವ್ಯವಹಾರಗಳಿಗೆ ಕಾರಣ ಅಂತ ಚಿಂತಿಸಿ ಅಂಜಸ ಚೆನ್ನಾಗಿ ಭಗವಂತನ ಪದತಲವನ್ನ ಅಚ್ಯುತ ಪ್ರಿಯ ಬಾಂಧವಾಹ. ಯಾರು ಅಚ್ಯುತನಿಗೆ ಪ್ರಿಯರೋ ಅವರನ್ನು ತನ್ನ ಬಂಧುಗಳು ಅಂತ ತಿಳಿದವನು. ಅಚ್ಯುತನಿಗೆ ಪ್ರಿಯರಾದವರನ್ನ ತನ್ನವರು ಅಂತ ಯಾರು ಅನ್ಕೊಳ್ತಾನೋ, ಕೇವಲ ನೆತ್ತರಿನ ಸಂಬಂಧದಿಂದ ತನಗೇನೋ ಒಂದು ಕೊಡುಗೆ ಕೊಟ್ಟರು ಅನ್ನುವ ಕಾರಣದಿಂದ ಮಾತ್ರ ಒಬ್ಬರನ್ನ ಪ್ರೀತಿಸುವವ ಅವನು ಸಮಸ್ತವನ್ನ ಪ್ರೀತಿಸ್ತಾ ಇದ್ದಾನೆ ಅಂತ ಹೇಳಿಕ್ ಬರುವುದಿಲ್ಲ. ಆದ್ರೆ ಎಲ್ಲರೂ ಒಪ್ಪುವ ತತ್ವವನ್ನ ಒಪ್ಪಿ ಅದರ ದಾಸನಾಗಿ ಯಾರಿರ್ತಾನೋ ಅವನೇ ನನಗೆ ಬಂಧು ಅಂತ, ಭಗವದ್ ಭಕ್ತರೇ ನನ್ನ ಬಂಧುಗಳು ಅಂತ ಯಾರು ಭಾವಿಸ್ತಾನೋ ಅಂಥವರಿಗೆ ಈ ದಾರಿ ಅನ್ನೋದು ಬಹಳ ಬೇಗ ತೆರೆದುಕೊಳ್ಳುತ್ತೆ. ಒಂದು ಮಾತಿದೆ, ಭಗವದ್ ಭಕ್ತರನ್ನ ದ್ವೇಷಿಸುವುದು ಅನ್ನುವುದೇ ಎಲ್ಲದಕ್ಕಿಂತ ದೊಡ್ಡ ಪಾಪ ಅಂತ. ಉಳಿದ ಪಾಪಗಳಿಗೆಲ್ಲ ಪ್ರಾಯಶ್ಚಿತ್ತ ಇದೆ, ಆದ್ರೆ ಭಗವಂತನ ಭಕ್ತರನ್ನ ಯಾರು ದ್ವೇಷಿಸ್ತಾನೋ ಅವರನ್ನ ನಿರ್ಲಕ್ಷಿಸುವುದು ಅಥವಾ ಅವರನ್ನ ಕಡೆಗಣಿಸುವುದು ಅಥವಾ ಅವರಿಗೆ ಅನ್ಯಾಯ ಮಾಡುವುದು, ಬ್ರಹ್ಮಸ್ವವನ್ನ ಅಪಹಾರ ಮಾಡಿದ್ರೆ ಎಷ್ಟು ದೊಡ್ಡ ಅಪರಾಧ ಅಂತ ಹೇಳ್ತಾರೋ ಅದು ಇದೇ ಸಾಲಿನಲ್ಲಿ ಬರುವಂಥದ್ದು. ಯಾಕಂದ್ರೆ ಉಳಿದದ್ದೆಲ್ಲದಕ್ಕೂ ಏನಾದ್ರೂ ಬೇರೆ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಬಹುದು, ಆದ್ರೆ ಜ್ಞಾನದ ದಾರಿಯಲ್ಲಿ ತಡೆ ಒಡ್ಡುವವರಿಗೆ ಯಾವತ್ತೂ ಪರಿಹಾರ ಇಲ್ಲ. ಅವರಿಗೂ ಜ್ಞಾನದ ದಾರಿ ಬಂದಾಗತ್ತೆ. ಮತ್ತೆ ಅಷ್ಟೇ ಅಲ್ಲ, ಅವರು ಹಿನ್ನಡೆಯನ್ನ ಸಾಧಿಸುವ ದಾರಿ ಅದು ಬೇರೆ ಯಾರಿಗೂ ತಿಳಿಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟು ಕತ್ತಲೆಯ ಕಡೆಗೆ ಬೆನ್ನು ಹಾಕ್ತಾರೆ, ಮೋರೆ ಹಾಕೊಂಡು ಬೆಳಕಿಗೆ ಬೆನ್ನು ಹಾಕ್ತಾರೆ. ಇತ್ಯುತ್ತಾನ ಪದ ಪುತ್ರೋ ಧ್ರುವ ಕೃಷ್ಣ ಪರಾಯಣ ಅಭೂತ್ರಯಾಣಾಂ ಲೋಕಾನಾಂ ಚೂಡಾಮಣಿರಿವಾಮಲ. ಹೀಗೆ ನಾರಾಯಣನ ಪರಾಯಣನಾದ ಉತ್ತಾನಪಾದನ ಮಗನಾದ ಧ್ರುವ ಮೂರು ಲೋಕಗಳಿಗೆ ಚೂಡಾಮಣಿಯಂತೆ ಹೊಳೆದ. ಧ್ರುವ ನಕ್ಷತ್ರ ಅಂತ ಅನ್ನೋದು ಇಡೀ ಲೋಕದ ಎಲ್ಲದಕ್ಕೂ ಮಧ್ಯದಲ್ಲಿ ನೆಲೆಸಿದ್ದಾದ್ರಿಂದ ಅದು ಚೂಡಾಮಣಿಯಂತೆ ಕಂಡಿತು. ವಿದುರ ಈ ನೊಗಕ್ಕೆ ಆಚೆ ಈಚೆ ಎತ್ತುಗಳನ್ನ ಕಟ್ಟುವಂತೆ ಜ್ಯೋತಿಷ್ ಚಕ್ರದ ನಡುವೆ, ಈ ಎಲ್ಲ ಲೋಕಗಳ ನಡುವೆ ಕೇಂದ್ರವಾಗಿ ಧ್ರುವ ಇರುವುದನ್ನ ಗಮನಿಸಿ ಖುಷಿಪಟ್ಟು ಹೇಳ್ತಾನೆ, ಎಂಥ ಚಂದ ಕಾಣ್ತಾ ಇದೆ ನೊಗಗಳಿಗೆ ಇಡೀ, ಅಂದ್ರೆ ಈ ಎರಡು ಹಸು, ಎರಡು ಎತ್ತುಗಳು ಒಂದಕ್ಕೊಂದು ತಪ್ಪಿಸಿಕೊಂಡು ಬೇರೆ ವೇಗವನ್ನ ಪಡೀಬಾರ್ದು, ಬೇರೆ ದಾರಿಯನ್ನ ಹೊಂದಬಾರದು ಅಂತ ಅದಕ್ಕೆ ನೊಗ ಕಟ್ತಾರೆ. ಹಾಗೆ ಜ್ಯೋತಿಷ್ ಚಕ್ರಕ್ಕೇನೆ ಒಂದು ನೊಗ ಅನ್ನುವ ಹಾಗೆ ಧ್ರುವ ಒಂದು ಸ್ಥಿರವಾದ ಸ್ಥಾನವಾಗಿ ನಿಂತಿದ್ದಾನೆ. ಅಂತರಿಕ್ಷದಲ್ಲಿ ಉಳಿದದ್ದೆಲ್ಲವೂ ಕೂಡ ಧ್ರುವನನ್ನೇ ಕೇಂದ್ರೀಕರಿಸಿಕೊಂಡು ಸುತ್ತುತ್ತೆ. ಯಸ್ಮಿನ್ ಭ್ರಮತಿ ಕೌರವ್ಯ ಮೇಢ್ಯಾಮಿವ ಗವಾಂಗಣ.
ಎಣ್ಣೆ ಗಾಣಕ್ಕೆ ಎತ್ತು ಸುತ್ತ ಹೊಡಿತಾ ಇರುತ್ತೆ, ಮಧ್ಯದ ಒಂದು ಕಂಬ ಇರುತ್ತೆ, ಆ ಕಂಬವನ್ನು ಅನುಸರಿಸಿಯೇ ಎಲ್ಲವೂ ಗಾಣ ಸುತ್ತುತ್ತಾ ಇರುತ್ತೆ. ಹೇಗೋ ಹಾಗೆ ಧ್ರುವ ನಕ್ಷತ್ರ ಅನ್ನುವುದು ಮಧ್ಯದ ಜ್ಯೋತಿಷ್ ಚಕ್ರದ ಮಧ್ಯದ ನಾಭಿ ಅಂತ ಕರೀತಾರೆ ಅದಕ್ಕೆ, ರಥನಾಭಿ ಅಂತ. ಆ ರಥನಾಭಿಯಾಗಿ ಧ್ರುವ ಚಕ್ರ ಇದ್ರೆ, ಧ್ರುವ ನಕ್ಷತ್ರ ಇದ್ರೆ ಉಳಿದ ಜ್ಯೋತಿರ್ಗಣಗಳು ಚಕ್ರದಂತೆ ಹೊರಗಿನಿಂದ ಸುತ್ತುತ್ತಾ ಇರುತ್ತೆ ಅಂತ ಹೇಳ್ತಾರೆ. ಮಹಿಮಾನಂ ವಿಲೋಕ್ಯಾಸ್ಯ ನಾರದೋ ಭಗವಾನ್ ಋಷಿ. ನಾರದರು ಧ್ರುವನ ಈ ಮಹಿಮೆಯನ್ನ ಕಂಡು ಬಹಳ ಆಶ್ಚರ್ಯಪಟ್ಟರು. ಅಥೋದ್ಯಂ ವಿತುದನ್ ಶ್ಲೋಕಾನ್ ಸತ್ರೇಗಾಯಾತ್ ಪ್ರಚೇತಸಾಂ. ಧ್ರುವನ ಈ ಮಹಿಮೆಯನ್ನ ಕಂಡು ನಾರದರು ಸಂತೋಷಪಟ್ಟು ತಮ್ಮ ವೀಣೆಯನ್ನ ನಿರಂತರ ನುಡಿಸುತ್ತಾ ಪ್ರಚೇತರ ಸತ್ರದಲ್ಲಿ ಈ ಶ್ಲೋಕಗಳನ್ನ ಹೇಳಿದ್ರಂತೆ. ಧ್ರುವನ ಈ ಸಾಮರ್ಥ್ಯದ, ಧ್ರುವನ ಈ ಪ್ರಾರ್ಥನೆಯ ಕುರಿತಾದ ಮಾತುಗಳನ್ನ ಹೇಳಿದ್ರು. ನಾರದ ಉವಾಚ ನೂನಂ ಸುನೀತೆ ಪತಿದೇವತಾಯ ತಪಃ ಪ್ರಭಾವಸ್ಯ ಸುತಸ್ಯ ತಾಂಗತಿಂ ದೃಷ್ಟ್ವಾಭ್ಯುಪಾಯಾನಪಿ ವೇದವಾದಿನೋ ನೈನಾಧಿಗಂತುಂ ಪ್ರಭವಂತಿ ಕಿಂ ನೃಪಾಃ. ನಾರದರು ಹೇಳುತ್ತಾರೆ, ಪತಿಯಲ್ಲಿ ಅತ್ಯಂತ ಪರಾಯಣೆಯಾಗಿದ್ದ ಸುನೀತಿ ತನ್ನ ಮಗನಾದ ಧ್ರುವನ ತಪಃ ಪ್ರಭಾವದಿಂದ ಉತ್ತಮ ಗತಿಯನ್ನ ಹೊಂದಿ ಮೋಕ್ಷಕ್ಕೆ ಪ್ರವೇಶ ಮಾಡಿದ್ದಾಳೆ. ಆ ರೀತಿಯಾದ ಶಕ್ತಿ ಸಾಮಾನ್ಯ ಮುನಿಗಳಿಗೂ ಸಾಧ್ಯ ಆಗದೇ ಇದ್ದನ್ನ ಧ್ರುವ ಸಂಪಾದಿಸಿದ. ಇನ್ನು ರಾಜರ ಏನು, ಅಷ್ಟು ಸುಲಭದಲ್ಲಿ ರಾಜಾಧಿಪತ್ಯ ಸಿಕ್ಕಿದ ತಕ್ಷಣ ಎಲ್ಲರಿಗೂ ತಮ್ಮ ತಮ್ಮ ಸ್ವಾರ್ಥದ ಹಿನ್ನೆಲೆಯೇ ಹುಟ್ಟತ್ತೆ ಹೊರತು ಆ ಅನಾದಿ ಅನಂತ ಕಾಲದವರೆಗೂ ಈ ಭೂಮಿಯನ್ನ ವ್ಯವಸ್ಥಿತವಾಗಿ ನೋಡ್ಕೊಂಡ ಭಗವಂತನ ಸಂಕಲ್ಪವನ್ನು ಅಥವಾ ಅವನ ಭಕ್ತರ ಹಿರಿಮೆಯನ್ನು ಅವನು ಅರಿಯುವುದರಲ್ಲಿ ಯಾರೂ ನಿಪುಣರಲ್ಲ. 5 ವರ್ಷದ ಹುಡುಗ ಇದ್ದಾಗ್ಲೇ ಈ ಮಲತಾಯಿಯ ಮಾತಿನ ಬಾಣದಿಂದ ನೊಂದ ಹುಡುಗ ಅದೇ ಬೇಸರವನ್ನ ಬೇರೆ ಯಾರ ಮೇಲೂ ತೋರಿಸದೆ ಕಾಡಿಗೆ ಹೋದ. ನಾನು ಅಲ್ಲಿ ಸಿಕ್ಕೆ ಅವನಿಗೆ. ಅಂದ್ರೆ ಇದು ಪ್ರಚೇತಸರ ಯಾಗದಲ್ಲಿ ಎಲ್ಲರಿಗೂ ತಿಳಿಸ್ಲಿಕ್ಕೆ ಯಶೋಗಾಥೆಯನ್ನ ಹಾಡ್ತಾ ಇದ್ದಾರೆ ಅವರು. ಅಲ್ಲಿ ಹೇಳ್ತಾರೆ, ನನ್ನ ಆದೇಶದಂತೆ ದ್ವಾದಶಾಕ್ಷರ ಮಂತ್ರವನ್ನ ಮನಸ್ಸಿನಲ್ಲಿ ದೃಢವಾಗಿ ನೆಟ್ಟಿಸಿಕೊಂಡು ಇರಿಸಿಕೊಂಡು ಯಾರಿಗೂ ವಶನಾಗದೆ ಯಾರು ಭಕ್ತಿಯಾದಿಗಳಿಗೆ ಮಾತ್ರ ಸುಲಭದಲ್ಲಿ ಒದಗುತ್ತಾನೋ ಅಂತ ಹರಿಯನ್ನೇ ವಶ ಮಾಡಿಕೊಂಡ. ಜಿಗಾಯ ಯದ್ಭಕ್ತಿ ಗುಣೈಃ ಪರಾಜಿತಂ, ಭಕ್ತಿ ಗುಣೈಹಿ ದೇವರನ್ನ ಭಕ್ತಿಯಿಂದಲೇ ಸೋಲಿಸಿದ. ಸೋಲಿಸ್ಲಿಕ್ಕಾಗುವುದು ಅಂತಿದ್ರೆ ದೇವರನ್ನ ಒಂದೇ ಆಯುಧ, ಬೇರೆ ಯಾವ ಆಯುಧಕ್ಕೂ ಬಗ್ಗುವವನಲ್ಲ ಅವನು. ಭಕ್ತಿ ಅನ್ನೋ ಒಂದು ಆಯುಧ ಎಂಥ ದೊಡ್ಡವರನ್ನು ಕೂಡ ಬಾಗಿಸತ್ತೆ. ಅಂಥದ್ರಿಂದಲೇ ಸಜ್ಜನರಿಗೊಂದು ಭಕ್ತಿ ಅನ್ನುವ ಗುಣ ಇದ್ದಾಗ ಬೀಗುತ್ತಾರೆ. ನಾನು ಆ ದೇವರ ಭಕ್ತ, ನನಗೇನು ಅದರಲ್ಲಿ ಹೇಳ್ಕೊಳ್ಳಿಕ್ಕೆ ಮುಜುಗರ ಆಗುವುದು ಅಂತ ಇಲ್ವೇ ಇಲ್ಲ. ದೇವರ ಭಕ್ತ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆ ಯಾಕೆ ಮುಜುಗರ? ನಾವು ದೇವಸ್ಥಾನಕ್ಕೆ ಹೋಗುವಾಗ ನಾರಾಯಣ ಹರಹರ ಶಿವಶಿವ ಅಂತ ಹೇಳಲಿಕ್ಕೆ ಯಾರೇನ್ ಅನ್ಕೋತಾರೋ ಅಂತ ಒಂದ್ಸಲ ಆ ಕಡೆ ಈ ಕಡೆ ನೋಡ್ಕೊಳ್ತೀವಿ. ಅದು ನಮ್ಮಲ್ಲಿರುವ ಭಕ್ತಿಯ ದೋಷಕ್ಕೆ ಕಾರಣವಾದದ್ದು, ನಮ್ಮಲ್ಲಿರುವ ಲೋಪದೋಷವನ್ನು ಎತ್ತಿ ತೋರಿಸತ್ತೆ ಅಂತ ಹೇಳುವಂಥದ್ದು. ಧ್ರುವನ ಚರಿತ್ರೆಯನ್ನ ಕೇಳಿದ್ರೆ ಏನಾಗತ್ತೆ ಅನ್ನೋದನ್ನ ಮೈತ್ರೇಯರು ಈ ಅಧ್ಯಾಯದ ಕೊನೆಯಲ್ಲಿ ತಿಳಿಸ್ತಾ ಇದ್ದಾರೆ. ಯಾರು ಈ ಧ್ರುವನ ಚರಿತ್ರೆಯನ್ನ ಅತ್ಯಂತ ಶ್ರದ್ಧೆಯಿಂದ ಗಂಭೀರವಾಗಿ ಕೇಳುತ್ತಾರೋ ಅದು ಸಜ್ಜನರಿಗೆ ಬಹಳ ಇಷ್ಟವಾದ ಕಥೆ. ಅದನ್ನು ಯಾರು ಕೇಳ್ತಾರೋ ಧನ್ಯಂ ಯಶಸ್ಯಮಾಯುಷ್ಯಂ ಪುಣ್ಯಂ ಸ್ವಸ್ಥೇನಂ ಮಹತ್ ಸ್ವರ್ಗ್ಯಂ ದ್ರವ್ಯಂ ಸೌಮನಸ್ಯಂ ಪ್ರಶಸ್ಯ ಮಘವರ್ಷಣಂ. ಒಂದು ಯತ್ಪ್ರತ್ಯಯದ ಸಾಲು ಸಾಲು ಪದಗಳನ್ನ ಈ ಸಾಲಿನಲ್ಲಿ ಜೋಡಿಸಿಬಿಟ್ಟಿದ್ದಾರೆ. ಅಷ್ಟು ಯತ್ಪ್ರತ್ಯಯಗಳು ಗೊತ್ತಾಗ್ಬಿಡುತ್ತೆ. ಧನ್ಯಂ, ಯಶಸ್ಯಂ, ಆಯುಷ್ಯಂ, ಪುಣ್ಯಂ, ಸ್ವರ್ಗ್ಯಂ, ದ್ರವ್ಯಂ, ಸೌಮನಸ್ಯಂ, ಪ್ರಶಸ್ಯಂ, ಇಷ್ಟನ್ನ ಅವನು ಹೊಂದುತ್ತಾನೆ ಅಂತ ಹೇಳ್ತಾ ಇದ್ದಾರೆ. ಸಂಪತ್ತು, ಬೇಕಾದಷ್ಟು ಧನ. ಸಂಪತ್ತು ಅಂದ್ರೆ ತಲೆಯಲ್ಲಿ ನಮ್ಗೆ ಬರೋದು ನೋಟು ಅಥವಾ ಕಾರ್ಡು. ಸಂಪತ್ತು ಅಂದ್ರೆ ಅದಲ್ಲ. ಈಗ ನೀವಿದ್ದೀರಲ್ವ ಜಾಗ, ಅದು ಸಂಪತ್ತು. ಯಾಕೆಂದ್ರೆ ಶುದ್ಧವಾದ ಗಾಳಿ, ಶುದ್ಧವಾದ ನೀರು, ಶುದ್ಧವಾದ ಬೆಳಕು ಸಿಗುವ ಜಾಗವೇ ಇವತ್ತು ಸಿಗುವುದು ಕಷ್ಟ. ಅಂಥದ್ದು ಸಿಕ್ಕರೇನೆ ಅದು ಮೊದಲ ಬೇಸಿಕ್ ನೀಡ್ ಅದು ಅಧ್ಯಯನಕ್ಕೆ ಆ ಜಾಗದಲ್ಲಿ. ಅದು ಅಧ್ಯಯನಕ್ಕೆ ಅಂತ ಮಾತ್ರ ಅಲ್ಲ, ಒಂದು ಗೃಹಸ್ಥ ಧರ್ಮ ಪಾಲನೆ ಮಾಡುವವನಿಗೂ ಇದು ಅಗತ್ಯ, ಒಬ್ಬ ವಾನಪ್ರಸ್ಥಾಶ್ರಮಿಗೂ ಮುಖ್ಯ. ಸನಕಾದಿಗಳು, ಈ ಸನತ್ ಸುಜಾತರು ಧೃತರಾಷ್ಟ್ರನಿಗೆ ಸನತ್ ಸುಜಾತೀಯದಲ್ಲಿ ಬರುತ್ತೆ. ದೊಡ್ಡ ಸಂಪತ್ತು ಯಾವುದು ಅಂದ್ರೆ ನಿತ್ಯಕ್ಕೆ ಬೇಕಿರುವ ಅನಿವಾರ್ಯವಾದ ಭೌತಿಕ ಯಾವುದು ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶ ಅನ್ನೋದು ಶುದ್ಧವಾಗಿ ಯಾರಿಗೆ ಸಿಗುತ್ತೋ ಅಂಥ ಜಾಗದಲ್ಲಿ ತಪಸ್ಸು ಮಾಡಬೇಕು ಹೊರತು ನೀರಿಗೂ ಒಬ್ಬನ ಹತ್ರ ಕೇಳಬೇಕು, ಬೆಳಕಿಗೂ ಒಬ್ಬನ ಹತ್ರ ಕಾಡ್ಬೇಕು, ಊಟಕ್ಕೂ ಇನ್ನೊಬ್ಬನ ಹತ್ರ ಕೇಳ್ಕೊಳ್ಬೇಕು ಅನ್ನೋ ಸ್ಥಿತಿಯಲ್ಲಿ ಯಾರಾದ್ರೂ ಸಾಧನೆ ಮಾಡ್ತೇನೆ ಅಂತ ಹೊರಟ ಅಂದ್ರೆ ಅದು ಅವನ ಮೂರ್ಖತನದ ಪರಮಾವಧಿ ಅಂತ. ಎಲ್ಲೋ ಹೋಗಿ 5 ಸ್ಟಾರ್ ಹೋಟೆಲ್ ಅಲ್ಲಿ ಕೂತ್ಕೊಂಡು ಜಪ ಮಾಡ್ತೇನೆ ಅಂತ ಕೂಡ್ತಾನೆ, ಅಲ್ಲಿ ರೂಮ್ ಸರ್ವಿಸ್ ಅಂತ ಬರ್ತಾನ ಅವನು. ಅವನು ಬಂದು ಹೋದ್ರೆ ಮಾತ್ರ ಇವನಿಗೆ ಊಟ, ಇಲ್ಲ ಅಂದ್ರೆ ಕಾಟನೇ ಅದು. ಅವನಿಗೆ ಮತ್ತೆ ಫೋನ್ ಮಾಡಿ ಹೇಳ್ಬೇಕು ಯಾವಾಗ ಊಟ ಬರುತ್ತೆ, ಯಾವಾಗ ಕೇಳ್ಬೇಕು. ಇವನಿಗೆ ಪ್ರಜ್ಞೆ ಬಂದ್ರೆ ಊಟ ಮಾಡ್ಬೇಕು ಅಂತ ಅನ್ಸಿದ್ರೆ ತಂದಿಟ್ಟದ್ದನ್ನ ವೇಸ್ಟ್ ಮಾಡದೆ ತಾನೇ ಫ್ರೆಶ್ ಆಗಿ ಮರದಿಂದ ಬಿದ್ದ 2 ಹಣ್ಣನ್ನ ತಿಂದು ಸಂತೋಷ ಪಟ್ಟು ಮತ್ತೆ ತಪಸ್ಸಿಗೆ ಜಪಕ್ಕೆ ಕೂಡ್ತಾನೆ. 24 ಗಂಟೆ ಏನ್ ಜಪ ಮಾಡ್ತಾರೆ ಅಂತಲ್ಲ, 24 ಗಂಟೆ ತಪಸ್ಸಿನಲ್ಲಿ ಇರ್ತಾರೆ ಅಂತಲ್ಲ, ಅದು ತುತ್ತ ತುದಿಗೆ ಹೋದ ಸ್ಥಿತಿ ಅದು. ಅಲ್ಲಿ ತನಕ ಪೂರ್ವದ ಹೇಗಿರುತ್ತೆ ಅಂದ್ರೆ ಯಥಾ ಪ್ರಕಾರ ಬೆಳಿಗ್ಗೆ ಏಳುತ್ತಾರೆ, ತಮ್ಮ ನಿತ್ಯಾನುಷ್ಠಾನ ಮಾಡ್ಕೊಳ್ಳುತ್ತಾರೆ, ಚೂರು ಅಧ್ಯಯನ ಮಾಡ್ತಾರೆ, ಗುರುಗಳ ಸೇವೆ ಮಾಡ್ತಾರೆ, ಸ್ವಲ್ಪ ಹೊತ್ತು ಯಾವುದೋ ಏಕಾಂತದ ಜಾಗದಲ್ಲಿ ಸ್ವಲ್ಪ ಹೊತ್ತು ತಪಸ್ಸು ಮಾಡ್ತಾರೆ. ಇದು ಆರಂಭದ ಸ್ಥಿತಿ. ಇದು ಹೋಗ್ತಾ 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 ಸಮಯ ಹೆಚ್ಚು ಮಾಡುತ್ತಾರೆ ಧ್ಯಾನದಲ್ಲಿ. ಆ ಧ್ಯಾನದ ಸ್ಥಿತಿಯನ್ನು ಹೆಚ್ಚಿಸ್ತಾ ಹೋದಾಗ ಹೊರಗಿನ ಕಾಲ ಮತ್ತು ದೇಶ ಮರೆತು ಹೋಯಿತು ಅಂದ್ರೆ ಆಮೇಲೆ ಮೈ ಮೇಲೆ ಹುತ್ತವು ಬೆಳಿಬಹುದು, ಬಿಳಲು ಸುತ್ತಿಕೊಳ್ಬಹುದು. ಅವನಿಗೆ ಎಚ್ಚರವೇ ತಪ್ಪಿ ಹೊರಗಿನ ಪ್ರಪಂಚದಿಂದ ಆಚೆಗೆ ಕಳಚಿ ಹೋಗಿ 1000 ವರ್ಷವೂ ಅದರೊಳಗೆ ಕೂತಿರ್ಬಹುದು. ಅದು ಆ ಸ್ಥಿತಿಗೆ ಹೋಗುವ ತನಕ ನಮ್ಮ ಹಾಗೇನೆ ಕಾಡಿನಲ್ಲಿರುವಾಗಲೂ ಅವರಿಗೆ ಬೆಳಕು ಬೇಕು, ನೀರು ಬೇಕು, ಗಾಳಿ ಬೇಕು, ಆಹಾರ ಬೇಕು, ಎಲ್ಲವೂ ಬೇಕು. ಅದನ್ನೇ ಧ್ರುವನ ಚರಿತ್ರೆಯಲ್ಲಿ ಹೇಳಿದಾಗ ಮೊದಲ ತಿಂಗಳು ಏನ್ ಮಾಡಿದ್ರು, ಎರಡನೇ ತಿಂಗಳೇನಾಯ್ತು, ಮೂರನೇ ತಿಂಗಳೇನಾಯ್ತು ಅಂತ ವಿವರ ಬಂತು. ಈ ಕಥೆಯನ್ನ ಕೇಳುವುದ್ರಿಂದ ಭೌತಿಕವಾದ ಸಂಪತ್ತು ಅವನಿಗೆ ಯಶಸ್ಸಿನ ಕಡೆಗೆ ಹೋಗುವುದಕ್ಕೆ ಬೇಕಾಗುವಂತೆ ಅದು ಅವನನ್ನ ಪ್ರೇರೇಪಿಸುತ್ತೆ. ಒಳ್ಳೆಯ ಆಯುಷ್ಯ, ಒಳ್ಳೆಯ ಕೀರ್ತಿ, ಪುಣ್ಯ, ಮಂಗಳಮಯವಾದ ಬದುಕು, ಸ್ವರ್ಗ ಮೋಕ್ಷಗಳನ್ನ ಪಡೆದುಕೊಳ್ಳುವುದರ ಜೊತೆಗೆ ಒಂದೊಳ್ಳೆ ಮಾತು ಸೌಮನಸ್ಯಂ, ಇದು ಬಹಳ ಮುಖ್ಯ. ಒಳ್ಳೆಯ ಮನಸ್ಸು ಅಂತಿದೆಯಲ್ವಾ, ಇದು ದುರ್ಲಭವಾದದ್ದು. ಬೇರೆ ಎಲ್ಲ ದುಡ್ಡು ಕೊಟ್ಟು ತಗೊಂಡ್ಬರ್ಬೋದು, ಆದ್ರೆ ಒಳ್ಳೆಯ ಮನಸ್ಸು ಅನ್ನೋದನ್ನು ಎಲ್ಲೂ ತರ್ಲಿಕ್ಕಾಗಲ್ಲ. ಈ ಕಥೆಯನ್ನ ಕೇಳುದು ಯಾಕೆ ಹೇಳಿ, ಈ ಕಥೆಯಲ್ಲಿ ಅಂತ ಈ ಫಲವನ್ನು ಯಾಕೆ ಹೇಳಿದ್ರು ಅಂದ್ರೆ, ಆ ಹುಡುಗ ಬುಸುಗುಡ್ತಾ ಬಂದಾಗ ತಾಯಿ ಸವತಿಯಾದವಳ ಮೇಲೆ ಏನೆಲ್ಲ ರೇಗಾಡ್ಬಹುದಿತ್ತು, ಎಷ್ಟೆಲ್ಲ ವಾಪಸ್ ಅವಳನ್ನ ಬೈದು ಹೇಳ್ಬೋದಿತ್ತು. ತನ್ನ ಕೋಪವನ್ನ ತಣಿಸಿಕೊಳ್ಳಿಕ್ಕೆ ಇದೇ ಒಂದು ಸಕಾಲ ಅಂತ ಅಂದುಕೊಂಡು ಇನ್ನಷ್ಟು ಮಗನ ಮುಂದೆ ಬೇರೆ ಯಾರ ಹತ್ರ ಹೇಳಿದ್ರೆ ಕೇಳಲ್ಲ, ಮಗನಾದ್ರೂ ಕಿವಿ ಕೊಟ್ಟು ಅವಳ ಕೈಯಿಂದಲೇ ಬೈಸಿಕೊಂಡು ಅವಳ ವಿರುದ್ಧನೇ ಬುಸುಗುಡ್ತಾ ಬರ್ತಾ ಇದ್ದಾನೆಂದಾಗ್ಲೂ ತನ್ನ ಒಳಗಿನ ಕಹಿಯನ್ನೆಲ್ಲ ಹೊರಗೆ ಹಾಕ್ಬೋದಿತ್ತು. ಆದ್ರೆ ಅವಳು ಹೇಳ್ತಾಳೆ, ಮಾ ಅವಮಂ ಸ್ಥಾಹ, ಮಗು ಯಾರ ಮೇಲೂ ಕೋಪ ಮಾಡ್ಕೊಳ್ಬೇಡ, ಕೋಪ ನಮ್ಮನ್ನೇ ಮೊದಲು ಸುಡುತ್ತೆ, ಕೋಪದಿಂದ ನಾವೇನಾದ್ರೂ ಒಳ್ಳೇದನ್ನ ಸಾಧಿಸ್ಲಿಕ್ಕಾಗತ್ತಾ ನೋಡ್ಬೇಕು ಹೊರತು ಅದು ನಮ್ಮನ್ನೇ ಸುಡುವ ಹಾಗೆ ಅಥವಾ ಮತ್ತೊಬ್ಬರನ್ನ ಏನಾದ್ರೂ ಕೀಳಾಗಿ ಕಾಣುವಂತೆ ಮಾಡಿಬಿಟ್ರೆ ನಾವೇ ಕಳ್ಕೊಳ್ಳೋದು ದೊಡ್ಡದು ಅಂತ ಆ ಒಳ್ಳೆಯ ಮನಸ್ಸಿನಿಂದ ಮಗುವನ್ನ ತಿದ್ದಿ ತೀಡಿ ಸಜ್ಜನಿಕೆಯ ದಾರಿಯಲ್ಲಿ ನಡೆಯುವಂತೆ ಮಾಡಿ ಭಗವಂತನ ಕಡೆಗೆ ಸಾಗುವಂತೆ ಮನಸ್ಸನ್ನ ಪ್ರೇರೇಪಿಸಿದ್ಲು. ಆ ಕಥೆಯನ್ನು ಕೇಳಿದ ನಮ್ಮಲ್ಲೂ ಅದೇ ಭಾವ ಮೂಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನುವ ದೃಷ್ಟಿಯಿಂದ ಈ ಕಥೆಯನ್ನ ಕೇಳಿದವರಲ್ಲಿ ಸೌಮನಸ್ಯ ಹುಟ್ಟತ್ತೆ. ಪಾಪನಾಶಕ ಅನ್ನೋದು, ಅಘಮರ್ಷಣಂ ಅನ್ನೋದು ಇದರ ಮಹಾಫಲ. ಅಘ ಅಂದ್ರೆ ಮಹಾಪಾಪ, ಆ ಪಾಪವನ್ನ ಕಳೆಯುವುದರಲ್ಲಿ ಇದು ಅತ್ಯಂತ ಸಮರ್ಥವಾದದ್ದಾಗಿದೆ. ಶ್ರುತ್ವೈತಚ್ಛ್ರದ್ಧೆಯಾ ಭೀಕ್ಷ್ಣಂ, ಅಲುಗಾಡದೆ ಗಮನ ತಪ್ಪದೆ ಯಾರು ಶ್ರದ್ಧೆಯಿಂದ ಈ ಕಥೆ ಕೇಳ್ತಾನೋ, ಅಚ್ಯುತ ಪ್ರಿಯ ಚೇಷ್ಟಿತಂ, ಅವನ್ ದೇವರಿಗೆ ಅತ್ಯಂತ ಪ್ರಿಯವಾದ ರೀತಿಯಲ್ಲಿ ನಡ್ಕೊಂಡಿದ್ದಾನೆ ಅಂತಾಗತ್ತೆ. ಭವೇದ್ ಭಕ್ತಿರ್ ಭಗವತಿ ಯಯಾ ಸ್ಯಾತ್ ಕ್ಲೇಶ ಸಂಕ್ಷಯ, ಯಾವುದರಿಂದ ಕ್ಲೇಶಗಳು ನಾಶವಾಗುತ್ತೋ ಅಂತಹ ಭಗವಂತನ ಭಕ್ತಿಯನ್ನ ಆತ ಅವಿದ್ಯಾದಿ ಕ್ಲೇಶಗಳನ್ನೆಲ್ಲವನ್ನು ಕಳೆದುಕೊಳ್ಳುವಲ್ಲಿ ಅತ್ಯಂತ ಸಮರ್ಥನಾಗ್ತಾನೆ. ಮಹತ್ವಮಿಚ್ಛತಾಂ ತೀರ್ಥಂ ಶ್ರೋತು ಶ್ರದ್ಧಾದಯೋ ಗುಣಾಃ ಯತ್ರ ತೇಜಸ್ತಿ ದಿಚ್ಛೂನಾಂ ಮಾನೋ ಯತ್ರ ಮನಸ್ವಿನಾಂ. ಈ ಚರಿತ್ರೆಯ ಶ್ರವಣವನ್ನ ಮಾಡಿದರೆ ಒಳ್ಳೆಯ ನಡತೆ, ಒಳ್ಳೆಯ ಗುಣ ತನ್ನಿಂದ ತಾನೇ ಲಭ್ಯವಾಗತ್ತೆ. ಯಾರಾದ್ರೂ ತುಂಬಾ ದೊಡ್ಡ ಸ್ಥಾನವನ್ನ, ಮಹತ್ವವನ್ನ ಜೀವನದಲ್ಲಿ ಏನೋ ಒಂದು ದೊಡ್ಡದನ್ನ ಸಾಧಿಸ್ಬೇಕು, ನಾನು ಒಂದು ಗುರುಕುಲದ ದಾರಿಯಲ್ಲೇ ಮಾರ್ಪಾಡು ತರಬೇಕು, ಅಥವಾ ನನ್ನ ಜೀವನದಲ್ಲಿ ವಿದ್ಯೆಯನ್ನ ಸರಿಯಾದ್ದು ಯಾವುದು ಅಂತ ಎಲ್ಲರಿಗೂ ತಿಳಿಸುವಂತಹ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಬೇಕು, ಅಥವಾ ನಮ್ಮ ಪ್ರಾಚೀನ ಇತಿಹಾಸವನ್ನ ಸರಿಯಾಗಿ ತಿಳಿಬೇಕು. ಯಾವ್ದ್ಯಾವುದೋ ಒಂದು ಗುರಿ ಯಾರೋ ಒಬ್ಬರಲ್ಲಿ ಅಕಸ್ಮಾತ್ತಾಗಿ ಒಳ್ಳೆಯ ಗುರುವಿನ ಪ್ರೇರಣೆಯಿಂದ ಹುಟ್ಟತ್ತೆ. ಅದು ಮಹತ್ವಾಕಾಂಕ್ಷೆಯಿಂದ ಕೂಡಿದ ಗುರಿ. ಅದನ್ನ ಬೇಕು ಅಂತ ಬಯಸುವವನು ಈ ಧ್ರುವ ಚರಿತ್ರೆಯನ್ನ ನಿರಂತರ ಓದಬೇಕು ಅಂತ ಹೇಳುತ್ತಾರೆ. ಮಹತ್ವವನ್ನ ಬಯಸುವವನಿಗೆ ಆ ಮಹತ್ವವನ್ನು ಅವನು ಹೊಂದುತ್ತಾನೆ. ಒಳ್ಳೆಯ ತೇಜಸ್ಸು, ಎದುರುಗಡೆಯವರು ನಾನು ಹೇಳಿದ ತಕ್ಷಣ ಕೇಳುವ ಹಾಗೆ ಆಗಬೇಕು, ಒಳ್ಳೆಯ ವಿಷಯ. ಸುಮ್ಮನೆ ಅವರನ್ನ ಮಂಕುಬೂದಿ ಎರಚುವುದು ಅಂತ ಅರ್ಥ ಅಲ್ಲ. ಅವರಿಗೆ ಒಳ್ಳೆ ದಾರಿಯನ್ನು ತೋರಿಸಿದ್ದನ್ನ ನಾನು ಹೇಳಿದ ತಕ್ಷಣ ಅರ್ಥ ಆಗಿ ಅವರು ಅದನ್ನ ಸರಿಯಾದ ದಾರಿಯಲ್ಲಿ ನಡೆಯುವಂತ ಆಗಬೇಕು ಅಂತ ಅನ್ನುವವನಿಗೂ ಈ ಚಿತ್ರಣದ ಕಥೆಯ ನೆನಪು ಗಟ್ಟಿಯಾಗಿ ಮತ್ತೆ ಮತ್ತೆ ತಲೆಯಲ್ಲಿ ಉಳಿದ್ರೆ ಆ ತೇಜಸ್ಸು ಅವನಲ್ಲಿ ಬೆಳೆಯತ್ತೆ, ಒಳ್ಳೆಯ ಸಮ್ಮಾನವನ್ನ ಕೊಡುತ್ತೆ. ಪ್ರಯತಃ ಕೀರ್ತಯೇತ್ ಪ್ರಾತಃ ಸಮವಾಯೇ ದ್ವಿಜನ್ಮನಾಂ ಸಾಯಂಚ ಪುಣ್ಯ ಶ್ಲೋಕಸ್ಯ ಧ್ರುವಸ್ಯ ಚರಿತಂ ಮಹತ್. ಪವಿತ್ರ ಕೀರ್ತಿಶಾಲಿಯಾದ ಧ್ರುವನ ಈ ಮಹಾಚರಿತ್ರೆಯನ್ನ ಎರಡು ಹೊತ್ತು ಕೇಳಿದ್ರೆ ಉತ್ತಮ. ಒಂದು ಸಾಯಂ, ಇನ್ನೊಂದು ಬೆಳಿಗ್ಗೆ. ಎರಡೂ ಹೊತ್ತಿನಲ್ಲಿ ಸಜ್ಜನರ ಮಧ್ಯದಲ್ಲಿ ತನ್ಮಯತೆಯಿಂದ ಇದನ್ನು ಹಾಡಿದ್ರೆ ಇನ್ನಷ್ಟು ಪುಣ್ಯ. ಪೌರ್ಣಮಾಸ್ಯಾಂ ಸಿನೀವಾಲ್ಯಾಂ ದ್ವಾದಶ್ಯಾಂ ಶ್ರವಣೇಥವಾ ದಿನಕ್ಷಯೇ ವ್ಯತೀಪಾತೆ ಸಂಕ್ರಮೇರ್ಕದಿನೇಪಿ ವಾ ಶ್ರಾವಯಿ ಶ್ರದ್ಧದಾನಾನಾಂ ತೀರ್ಥಪಾದ ಪದಾಶ್ರಯ ನೇಚ್ಛಸ್ತತ್ರಾತ್ಮನಾತ್ಮಾನಂ ಸಂತುಷ್ಟ ಇತಿ ಸಿದ್ಧ್ಯತಿ. ಹುಣ್ಣಿಮೆ, ಅಮಾವಾಸ್ಯೆ, ದ್ವಾದಶಿ, ಶ್ರವಣ ನಕ್ಷತ್ರ, ವ್ಯತೀಪಾತ, ಸಂಕ್ರಮಣ, ಭಾನುವಾರ, ಈ ದಿನಗಳಂತೂ ಶ್ರದ್ಧಾಳುಗಳನ್ನೆಲ್ಲ ಕೂಡಿಕೊಂಡು ಹರಿಭಕ್ತ ಯಾವ ಫಲಾಪೇಕ್ಷೆಯನ್ನು ಇಲ್ಲದೆ ಈ ಚರಿತ್ರೆಯನ್ನು ಹೇಳುವುದು ತುಂಬಾ ಉತ್ತಮ. ಈ ಕಥೆಯನ್ನ ಹೇಳುವವನು, ಹೇಳಿದ್ದನ್ನ ಹರಿಸ್ಮರಣೆಯೊಟ್ಟಿಗೆ ಕೇಳುವವನು, ಇಬ್ಬರಿಗೂ ಕೂಡ ಸಕಲಾಭೀಷ್ಟಗಳು ತಾನಾಗಿಯೇ ಫಲಿಸುತ್ತಾ ಹೋಗುತ್ತೆ. ಮುಖ್ಯವಾಗಿ ಜ್ಞಾನಮಜ್ಞಾತ ತತ್ವಾಯ ಯೋ ದತ್ಯಾತ್ ಪರಮಾರ್ಥವಿತ್ ಕೃಪಾಳೋರ್ ದೀನನಾಥಸ್ಯ ದೇವದೇವಾಸ್ತಸ್ಯಾನುಗೃಹ್ಣತೆ. ಎಲ್ಲರಿಗಿಂತ ಹಿರಿಯನಾದ ಹರಿಯ ತಿಳಿವನ್ನ ತತ್ವಜ್ಞಾನಿಯಾದವನು ಪಡೆಯುವುದಕ್ಕೆ ಇದು ಸರಿಯಾದ ದಾರಿ. ತಿಳಿದದ್ದು ಮಾತ್ರ ಅಲ್ಲ, ತಿಳಿಸುವುದು ಕೂಡ ಅವನಿಗೆ ಮುಖ್ಯವಾದ ಕರ್ತವ್ಯವಾಗುತ್ತೆ. ಯಾರು ಈ ಕಥೆಯನ್ನ ಚೆನ್ನಾಗಿ ತಿಳಿಯುತ್ತಾನೋ ಅಂಥವನನ್ನು ದೇವತೆಗಳು ಕೂಡ ಅನುಗ್ರಹಿಸ್ತಾರೆ. ಹೇಗೆ ಅತ್ಯಂತ ಕಷ್ಟದಲ್ಲಿರುವವನನ್ನ ಒಳ್ಳೆಯ ಮನಸ್ಸಿನವನು ಕಾಪಾಡುತ್ತಾನೋ ಹಾಗೆ ಇವನಿಗೂ ಕೂಡ ಜೀವನದ ಕಷ್ಟ ಬಂದಾಗ ದೇವತೆಗಳು ಕೂಡ ಅವನನ್ನ ಕೈ ಹಿಡಿತಾರೆ. ಇದಮ್ಮಯಾ ತೇ ವಿಹಿತಂ ಕುರುದ್ವಹ ಧ್ರುವಸ್ಯ ವಿಖ್ಯಾತ ವಿಶುದ್ಧ ಕರ್ಮಣ ಹಿತ್ವಾರ್ಭಕ ಕ್ರೀಡನಕಾನಿ ಮಾತುರ್ಗೃಹಂಚ ವಿಷ್ಣುಂ ಶರಣಂ ಯೋ ಜಗಾಮ. ಕುರುಕುಲ ಶ್ರೇಷ್ಠನಾದಂತಹ ಓ ವಿದುರ, ಪ್ರಸಿದ್ಧವಾದ ಪರಿಶುದ್ಧವಾದ ಕರ್ಮವನ್ನು ಆಚರಿಸಿದವನು ಧ್ರುವ. ಯಾವತ್ತು ಯಾರದ ಮೇಲೂ ಕೋಪಕ್ಕೆ, ಸ್ಪರ್ಧೆಗೆ, ದಂಡನೆಗೆ, ಇನ್ನೊಬ್ಬರಿಗೆ ಹಾನಿ ಮಾಡುವುದಕ್ಕೋಸ್ಕರ ಕರ್ಮವನ್ನು ಮಾಡಲಿಲ್ಲ. ಬಾಲಕನಿದ್ದಾಗಲೇ ಆಟದ ಸಾಮಾನನ್ನು ಹಿಡ್ಕೊಳ್ಬೇಕಾದವನು ಯಾವುದೋ ಕಡು ಕಾಡಿಗೆ ಹೋಗಿ ಮನೆಯನ್ನೂ ಬಿಟ್ಟು ನಾರಾಯಣನನ್ನು ಶರಣು ಹೊಂದಿದ. ಆ ಮಾತು ನೋಡಿ, ಹಿತ್ವಾರ್ಭಕ ಕ್ರೀಡ ನಕಾನಿ ಮಾತುಹು ಗೃಹಂ, ತಾಯಿಯನ್ನೂ ತೊರೆದು, ತಾಯಿಯ ಮನೆಯನ್ನೂ ತೊರೆದು ವಿಷ್ಣುಂ ಶರಣಂ ಯೋ ಜಗಾಮ, ಎಲ್ಲೆಡೆ ಪ್ರವೇಶಿಸಿದ ಮಹಾತಾಯಿ ಅನಿಸಿದ ಪರಮಾತ್ಮನಲ್ಲಿ ತಾನು ಶರಣಾದ. ಇಂಥವನ ಚರಿತ್ರೆಯನ್ನು ನಾನು ನಿನಗೆ ಹೇಳಿದ್ದೇನೆ. ಲೋಕದ ಸಣ್ಣ ಪುಟ್ಟ ವಸ್ತುಗಳನ್ನೆಲ್ಲ ಆಟದ ಸಾಮಾನು ಅನ್ನುವಂತೆ ಬುದ್ಧಿ ಕೆಲವೊಂದ್ ಸರ್ತಿ ನಮ್ಮನ್ನ ಅದೇ ದೊಡ್ಡ ಪದಾರ್ಥ ಅನ್ನುವಂತೆ ಎಳೆದ್ರೂ ಕೂಡ ಅದಕ್ಕಿಂತ ದೊಡ್ಡ ಸಂಗತಿ ದೊಡ್ಡ ಜಗತ್ತಿನಲ್ಲಿ ಬೇರೆ ಇದೆ ಅನ್ನುವ ಭಾವನೆಯಿಂದ ಯಾರು ಜೀವನದ ಸತ್ಯ ಸಂಗತಿಯ ಕಡೆಗೆ ಮನಸ್ಸನ್ನಿಡ್ತಾನೋ ಅವನಿಗೆ ಎಲ್ಲವೂ ಲಭ್ಯವಾಗುತ್ತೆ ಅನ್ನುವುದನ್ನ ಈ ಅಧ್ಯಾಯದ ಕೊನೆಯಲ್ಲಿ ನಿರೂಪಣೆ ಮಾಡಿದ್ರು. ಇಲ್ಲಿಗೆ 12ನೇ ಅಧ್ಯಾಯ ಮುಕ್ತಾಯವಾಗುತ್ತೆ. ಮುಂದೆ 13ನೇ ಅಧ್ಯಾಯದಲ್ಲಿ ಧ್ರುವನ ಪರಂಪರೆಯನ್ನು ಹೇಳ್ತಾ ಹೋಗ್ತಾರೆ. ಧ್ರುವನ ನಂತರ ಏನಾಯಿತು, ಅವನಿಗೆ ಇಬ್ಬರು ಹೆಂಡಂದಿರು, ಒಬ್ಳು ಶಿಂಶುಮಾರನ ಮಗಳು, ಒಬ್ಳು ವಾಯುವಿನ ಮಗಳು. ಒಬ್ಬಳಲ್ಲಿ ಎರಡು ಮಕ್ಕಳು ಹುಟ್ಟುತ್ತಾರೆ, ಇನ್ನೊಬ್ಬಳಲ್ಲಿ ಒಬ್ಬ ಮಗ ಹುಟ್ಟುತ್ತಾನೆ. ಆ ಪರಂಪರೆಯಿಂದ ಹೇಗೆ ಸಿಂಹಾಸನದ ವ್ಯವಸ್ಥೆ ನಡೀತಾ ಹೋಗುತ್ತೆ, ಅಲ್ಲಿ ಒಬ್ಬ ದುರುಳನಾದ ರಾಜ ಬಂದು ಎಷ್ಟು ಉಪದ್ರ ಕೊಡ್ತಾನೆ, ಈ ಎಲ್ಲ ಸಂಗತಿಗಳನ್ನ ಮುಂದಿನ ಅಧ್ಯಾಯ ಹೇಳುತ್ತೆ. ಅದರ ಚಿತ್ರಣವನ್ನ ಮತ್ತೆ ನಾಳೆಯ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸಾ ಇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯೋ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಹೇಳಿ ನಿಶ್ಚಲ್ ಅವರು, ನಿಶ್ಚಲ್ ಅವರು ಹೇಳಿ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣಮಸ್ತು. ಮೆಸೇಜ್ ಮಾಡಿ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ.